Hi friends, welcome to Eesha Home Vlogs. ಇದು ನನ್ನ ಬರ್ಡೇ ವ್ಲಾಗು. ಹೌದು, ಅಕ್ಟೋಬರ್ 28 ನನ್ನ ಬರ್ಡೇ, 28th. So S, ನಂಗೆ 24 ಇಯರ್ಸೇ. ಹೌದು, ರೀಲ್ಸ್ ನೋಡಿ ಗೊತ್ತಾಗತ್ತೆ ಎಷ್ಟು ವರ್ಷ ಅಂತ. ಆ್ಯಂಡ್ ಹಾಂ, ಏನೇನು ಶಾಪಿಂಗ್ ಮಾಡಿದ್ದೀನಿ, ಹೆಂಗಿತ್ತು ನನ್ನ ಬರ್ಡೇ ದಿನ, ಏನೇನು ಮಾಡಿದ್ದೀನಿ ಕಂಪ್ಲೀಟಾಗಿ ಹೇಳಿದ್ದೀನಿ. ಸೊ ಇದು ಕಂಪ್ಲೀಟ್ ವಿಡಿಯೋನ ನೋಡಿ. ಆ್ಯಂಡ್ ಇದು ಸಂಜೆ ನೋಡಿ, ಇನ್ನೇನು ನಾಳೆ ಬರ್ಡೇ ಇದೆ ಅಂದರೆ ಹಿಂದಿನ ದಿನ ಸಂಜೆ. ಸೊ ಕತ್ಲಾಗ್ತಿದೆ ಅಂದರೆ ನಮ್ಮ ಮನೆಯದು ಗೆಸ್ಟ್ ಕ್ಯೂಟಾಗಿರೋ ಗುಬ್ಬಿ ಬಂದುಬಿಟ್ಟಿದೆ ಮಲ್ಕೊಳಕ್ಕೆ ನೋಡಿ, ಅದ್ರ ಜಾಗ ಚೂಸ್ ಮಾಡಿಕೊಂಡು. ಸೊ ನನಗೆ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ, because every evening ಅದು ಬಂದು ಆರಾಮ್ಸೆ ಮಲ್ಗೋಕ್ಕೆ ರೆಡಿ ಮಾಡ್ಕೊಳುತ್ತೆ. ನಾನು ಬರ್ಡೇ ಅಂತ ಫುಲ್ಲು ಎಕ್ಸೈಟ್ಮೆಂಟಲ್ಲಿದ್ದೆ, ಬಟ್ ಎಲ್ಲದೂ ಫೇಲ್ ಆಯಿತು. Because ಹೆಣ್ಮಕ್ಳು ಪ್ರಾಬ್ಲಮ್ ಇರುತ್ತಲ್ಲ, ಅದು ಹಿಂದಿನ ದಿನವೇ ಆಗೋಗಿತ್ತು. ನಂಗೆ ಫುಲ್ಲು ಹೊಟ್ಟೆ ನೋವು, ಸ್ಟ್ರೆಸ್ಸು, ಕ್ರ್ಯಾಂಪ್ಸು, ಇಡೀ ತಿಂಗಳು ಇಡೀ ಆ ದೀಪಾವಳಿ ಕೆಲಸ ಮಾಡಿ ಮಾಡಿ ಕಾಲೆಲ್ಲ ನೋವಾಗಿತ್ತಲ್ಲ, ಅದೆಲ್ಲ ಒಂದೇ ದಿನ ಹೊಡ್ಕೊತಾ ಇತ್ತು. ಸೊ I was resting. ನಂಗೆ ಬರ್ಡೇ ಯಾಕಪ್ಪ ಬಂತು ಅನ್ನೋ ಥರ ಫೀಲ್ ಆಗಿತ್ತು ಹಿಂದಿನ ದಿನ ರಾತ್ರಿಯೇ. ಸೊ ಇನ್ನು ಮಾರ್ನಿಂಗ್ ನನಗೆ welcome ಮಾಡಲಿಕ್ಕೆ ಅಥವಾ ನನ್ನ ಮೂಡ್ ರಿಫ್ರೆಶ್ ಮಾಡಲಿಕ್ಕೆ ಮತ್ತೆ ನಾನು ಗುಬ್ಬಿ ಅದ್ರ ಅಮ್ಮನ ಕರ್ಕೊಂಬಂದಿದ್ದೆ. ಸೊ ಎದ್ದಿದೆ ಅದು, ಎದ್ದಿದ್ರೆ ಅಮ್ಮ ಬಂದಿದೆ ಮೇ ಬಿ ನೋಡೋಕ್ಕೆ, ಅದು ಹೆಂಗೆ ಮಲ್ಕೊಂಡಿದೀಯಾ, ಆರಾಮಿದೆಯಾ ಅಂತ ನೋಡೋಕ್ಕೆ. ಸೊ ನೋಡ್ಬೋದು, ಎರಡೂ ಮಕ್ಕಳಿದೆ, ಇದು ಮಗು, ಅದು ಅಮ್ಮ. ಅಮ್ಮನೂ ಬಂದು ವಿಚಾರಿಸ್ತಿದೆ, ಚೆನ್ನಾಗಿದೆಯಾ ಇಲ್ಲಿ ಪ್ಲೇಸು ಹೇಗೆ ಅಂತ. ಸೊ ಅದು ನೋಡೋಕ್ಕೆ ಖುಷಿ. ಓ ನೋಡಿ ಎದ್ದು ಬರ್ತಿದ್ದಂಗೆ I felt very happy. So ಅವ್ರು ಬೆಳಗ್ಗೆ ಎದ್ದ ಕೂಡಲೇ ಜಿಮ್ಮಿಗೆ ಹೋದರು. ಸೊ ನಮ್ದು ಇದಿರುತ್ತಲ್ಲ, ಅವ್ರು ಜಿಮ್ಮಿಗೆ, ಅವ್ರು ಆ ಕಡೆ ಜಿಮ್ ಕೆಲಸ ಮಾಡೋಕ್ಕೆ ಹೋದರೆ ನಮ್ಮ ದಿನ ಸ್ಟಾರ್ಟ್ ಆಗೋದು ನಮ್ಮ ಜಿಮ್ಮಿಂದ. ಹೌದು, ನಾವು ಕಸ ಗುಡಿಸಿ ನೆಲ ಒರೆಸೋದೇ ಅದೇ ನಮ್ಮ ಜಿಮ್ಮು. ಮನೆ ಕೆಲಸ ಮಾಡೋರಿಗೆ ಇದು ನನ್ನ ಫೇವ್ರೆಟ್ ಕೆಲಸ. ನಾನು ಅದು ಬೇಜಾರು ಮಾಡ್ಕೊಳಲ್ಲ, because I love cleaning. So ನಾನು ಇಷ್ಟಪಟ್ಟು ಡೈಲಿ ಇವಾಗ ಬೆಳಗ್ಗೆ ಮಾರ್ನಿಂಗ್ ಕಸನೆಲ್ಲ ನಾನೇ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಸಿಕ್ಕಾಪಟ್ಟೆ ಸ್ಯಾಟಿಸ್ಫ್ಯಾಕ್ಷನ್ ಅಂತೂ ಫೀಲ್ ಆಗ್ತಿದೆ.
Happy birthday.
Thank you ಕಂದ, thank you.
ನೀವು ಫೀಲ್ ನೋಟಿಲ್ಲ.
ಮಾರ್ನಿಂಗ್ ಅವಳು ಬಂದು ನಂಗೆ ವಿಶ್ ಮಾಡಿದ್ಲು. ಸೊ ನಮ್ಮ ಒಂದು ದೊಡ್ಡ ಹ್ಯಾಪಿನೆಸ್ಸೇ ನಮ್ಮ ಮಕ್ಕಳಲ್ವ. ಸೊ ಅವರಿದ್ರೇ ಅದೇ ನಮ್ಗೆ ದೊಡ್ಡ ಸರ್ಪ್ರೈಸು, ಗಿಫ್ಟು ಎಲ್ಲ. ಆ್ಯಂಡ್ ನಾನು ಈ ಕಡೆ ನೆಲ ಒರೆಸಿ ಬರ್ದಂಗೆ ಚೆನ್ನಾಗಿ ಮಳೆ ಬಂತು. ಆ್ಯಂಡ್ ನನ್ನ ಡೇ ಸ್ಟಾರ್ಟ್ ಆಗೋದೆ ನಾಯಿಗಳಿಗೆ, ಗುಬ್ಬಿಗಳಿಗೆ ಊಟ ಹಾಕ್ಕೊಳೋದು. ಇದು ನನ್ನ ಬರ್ಡೇ ಆಗಿರ್ಬೋದು, ಎವ್ರಿ ಡೇ ಆಗಿರ್ಬೋದು. So this all these simple things makes me happy and ಅದು ನನ್ನ ಮೂಡನ್ನ ರಿಫ್ರೆಶ್ ಮಾಡುತ್ತೆ. ಆ್ಯಂಡ್ ಇವಾಗ ಹೊಸದಾಗಿ ಇನ್ನೊಂದು ಗೆಸ್ಟ್ ಮನೆಗೆ ಬಂದು ಸೇರ್ಕೊಂಡಿದೆ. ಸೊ ಅದು ಬೆಳಗ್ಗೆ ನಾನು ಬೆಳಗ್ಗೆ ಅಷ್ಟೇ ಇರುತ್ತೆ, 10 o'clock ತನಕ ಅಷ್ಟೇ ಅದ್ರ ಡ್ಯೂಟಿ ನಮ್ಮ ಮನೇಲಿ. Because ಅವ್ರು ಬೇರೆ ಮನೆ ಬೇಕು ಅನಿಸುತ್ತೆ. ನಮ್ಮ ಮನೆ ಕರೆಕ್ಟಾಗಿ ಬೆಳಗ್ಗೆ 6ಇಂದ 10 o'clock ತನಕ ಇರುತ್ತೆ ಊಟ ಕೊಡೋ ತನಕ. ಸೊ ಇಲ್ಲಿ ಕುತ್ಕೊಂಡು ಅಥವಾ ಹಿಂದ್ಗಡೆ ಕುತ್ಕೊಂಡು, ಇಲ್ಲ ನಮ್ಮ ಮನೆ ಹಿಂದ್ಗಡೆ ಮೆಟ್ಲ ಮೇಲೆ ಕುತ್ಕೊಂಡು ವೆಯ್ಟ್ ಮಾಡ್ತಾಯಿರುತ್ತೆ ಊಟ ಕೊಡೋ ತನಕ. ಸೊ ಇವಾಗ ನಾನು ಅದಕ್ಕೆ ಹಾಲು ಹಾಕ್ತೀನಿ. ಹಾಲು ಹಾಕಿ ಹಾಲು ಕುಡಿದ್ಮೇಲೆ ಹೋಗ್ಬಿಡುತ್ತೆ. ನನಗಿನ್ನೂ ದನನೂ ಮನೇಲಿ ಇಟ್ಕೋಬೇಕು ಅಂತ ಆಸೆ ಇದೆ, ಅಷ್ಟು ನಾನು ಪ್ರಾಣಿ ಪ್ರಿಯ ಆಗಿದ್ದೀನಿ ಇವಾಗ, ಪ್ಲ್ಯಾಂಟ್ಸ್ ಆ್ಯಂಡ್ ಪ್ರಾಣಿ.
ಮನುಷ್ಯರಿಗಿಂತ ಅವರೇ ತುಂಬ ಚೆನ್ನಾಗಿ ನಮಗೆ ಒಂದು ಫೀಲ್ ಕೊಡ್ತಾರೆ. ಸೊ ಅದು ನನಗೆ ಇಷ್ಟ ಇತ್ತೀಚಿನ ಲೈಫಲ್ಲಿ. ಆ್ಯಂಡ್ ನಾನು ಸ್ನಾನ ಮಾಡ್ಕೊಂಡು ಬಂದೆ, ಬಟ್ ದೇವ್ರ ಮನೆ ಹೋಗೋ ಹಾಗಿರಲಿಲ್ಲ. ಸೊ ಹಾಗಾಗಿ ಅಮ್ಮನ ಮನೇಲಿ ಹೇಗಿದ್ದರೂ ರೊಟ್ಟಿ ಕೊಡ್ತೀನಿ ಅಂದಿದ್ದಾರೆ ಅವ್ರು ನನ್ನ ಬರ್ಡೇಗೆ, ಅದೇ ನನ್ನ ಗಿಫ್ಟು. ಸೊ ರೊಟ್ಟಿ ತಂದಂಗೂ ಆಗುತ್ತೆ, ದೇವರಷ್ಟೇ ಅವರು ಮುಖ್ಯ ನಮ್ಮ ಲೈಫಲ್ಲಿ. ಸೊ ಅವ್ರದ್ದು ಆಶೀರ್ವಾದ ತೊಗೊಂಡಂಗು ಬ್ಲೆಸ್ಸಿಂಗ್ ಬರುತ್ತೆ ಅಂತ ನಾನು ಅವ್ರ ಮನೆಗೆ ಬೆಳಗ್ಗೆನೆ 10, 10:30ಗೆ ಎದ್ದು ಹೋಗ್ತಾಯಿದ್ರು. ಆ್ಯಂಡ್ ನನ್ನ ಔಟ್ಫಿಟ್ಟು ಗ್ರೀನ್ ಶರ್ಟ್. ಎಸ್, ನೀವು ನೋಡ್ಬೋದು ಮನೆ ತುಂಬ ಗ್ರೀನ್ ಇಟ್ಕೊಂಡಿದ್ದೀನಿ. ಸೊ ಈ ವರ್ಷ ನಂಗೆ ಯಾಕೋ ಗ್ರೀನ್ ಮೇಲೆ ತುಂಬ ಕ್ರೇಜ್ ಬಂದಿರೋದು, ಪಿಂಕ್ ಬಿಟ್ಟು ಗ್ರೀನಿಗೆ ಬಂದಿದ್ದೀನಿ. ಸೊ ಹಾಗಾಗಿ green formal shirt and pant ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಬೆಳಗ್ಗೆ ಎದ್ದ ಕೂಡಲೇ ನನ್ನ ರೂಟೀನು ಮೆಂತ್ಯ ನೀರು ಕುಡಿಯೋದು ಮತ್ತು ನೆನೆಸಿಟ್ಟಿರೋ ದ್ರಾಕ್ಷಿ ತಿನ್ನೋದು. ಸೊ ಅದು ಎವ್ರಿ ಡೇ ಇರುತ್ತೆ. ಇದು ಬರ್ಡೇ ದಿನವೂ ಅದು ಸ್ಪೆಷಲ್. ಅದನ್ನು ತಿಂದ್ಕೊಂಡು ಅಮ್ಮನ ಮನೆಗೆ ನಾನು ಹೊರಟೆ. ನಮ್ಮೂರಲ್ಲಿ ಏನೋ ಮಳೆಗಾಲ ಮುಗಿಯೋದೇ ಇಲ್ಲ ಅನಿಸುತ್ತೆ. ಇವತ್ತು ನನ್ನ ಬರ್ಡೇ ದಿನವೂ ಫುಲ್ಲಿ ಕ್ಲೌಡಿ ಇತ್ತು. ಆ್ಯಂಡ್ ಅಮ್ಮನ ಮನೆ ಬರ್ತಾ ಬರ್ತಾ ಮಳೆ ನೆಂದ್ಕೊಂಡು ಬೇರೆ ಬಂದುಬಿಟ್ಟೆ. ಸ್ವಲ್ಪ ಏನು ಮಳೆ ಬರ್ತಿಲ್ಲ ಅಂತ ಹೊರಟ್ಬಿಟ್ಟೆ, ನೋಡಿದರೆ ಸ್ವಲ್ಪ ಇನ್ನೇನು ಹತ್ತಿರ ಬರ್ಬೇಕಾದ್ರೆ ಮಳೆ ಬಂದುಬಿಡ್ತು. ಸ್ವಲ್ಪ ನೆಂದ್ಕೊಂಡು ಅಮ್ಮನ ಮನೆಗೆ ಬಂದೆ. ಅಮ್ಮ ನನಗೋಸ್ಕರ ಮತ್ತೆ ಬಿಸಿ ಬಿಸಿ ರೊಟ್ಟಿ ಆಲ್ರೆಡಿ ಮಾಡಿಟ್ಟಿದ್ರು, ಮತ್ತೆ ಸಪ್ರೇಟಾಗಿ ನೀವು ಬಂದಮೇಲೆ ಮತ್ತೆ ಬಿಸಿ ಮಾಡಬೇಕು ಅಂತ ಎತ್ತಿಟ್ಟಿದ್ರು. ಸೊ ಬಿಸಿ ಬಿಸಿ ರೊಟ್ಟಿ ಮಾಡಿಕೊಡ್ತಿದ್ದಾರೆ. ಇದು ರೊಟ್ಟಿ ಅಂದರೆ ಅಕ್ಕಿ ರೊಟ್ಟಿ ಅಲ್ಲ, ಗೋಧಿ ರೊಟ್ಟಿ ಅಂತ ಒಂಥರ ಸ್ಪೆಷಲ್, ಈ ಕಡೆ ಮಲೆನಾಡು ಕಡೆ ಸ್ಪೆಷಲ್ ಅದು. ಸೊ ನಮ್ಮ ಅಮ್ಮನ ಮನೆ ಕಿಟಕಿಯಲ್ಲಿ ಈ ಥರ ಮಲೆನಾಡಿನ ಒಂದು ಹಂಚಿನ ವ್ಯೂ ಸಿಗತ್ತೆ ನಿಮಗೆ ನೋಡೋಕ್ಕೆ. ಆ್ಯಂಡ್ ಅವ್ರು ರೊಟ್ಟಿ ಮಾಡ್ತಾರೆ. ರೊಟ್ಟಿ ಜೊತೆ ಮಡಿಕೆ ಕಾಳಿನ ಪಲ್ಯ, ಹೌದು ಹೆಸರು ಕಾಳು ಅಲ್ಲ, ಮಡಿಕೆ ಕಾಳಿನ ಪಲ್ಯ ಮಾಡಿದ್ರು. ಅದು ಅಪರೂಪಕ್ಕೆಲ್ಲ ಮಾಡೋದು, ಇದ್ರ ಜೊತೆ ಸಖತ್ ಕಾಂಬಿನೇಷನು. ಸೊ ಅಮ್ಮ ಬೆಳಗ್ಗೆ ಎದ್ದು ಬರ್ಡೇಗೆ ನನಗೆ ಇದೇ ಗಿಫ್ಟ್ ಕೊಡ್ತೀರಾ ವಿತ್ ಗಿನ್ನ ಮಾಡಿದ್ದಾರೆ. ಸೊ ಗಿನ್ನ, ರೊಟ್ಟಿ, ಪಲ್ಯ, chutney. So this is my breakfast. <laughs> Already 11 ಗಂಟೆ ಆಗಿದೆ. ಇದು ನನಗೆ ಈಗ ಬ್ರೇಕ್ಫಾಸ್ಟು ಊಟ ಎಲ್ಲ ಒಟ್ಟಿಗೆ ಆಗೋಯ್ತು. ಬಟ್ ಸ್ಟಾರ್ಟ್ ಆಗಿದ್ದು ಸ್ವೀಟಿಂದ ಸ್ಟಾರ್ಟ್ ಮಾಡಿಕೊಂಡು ಹೊಟ್ಟೆ ತುಂಬ ಅಂದರೆ ಮಲೆನಾಡು ಸ್ಪೆಷಲ್ ಅಡುಗೆನ ನನ್ನ ಫೇವ್ರೆಟ್ ತಿಂಡಿನ ತಿಂದ್ಕೊಂಡೆ. ಆ್ಯಂಡ್ ನನ್ನ ಗಂಡ ನನ್ನ ಮಗಳಿಗೂ ಸಹಿತ ನಮ್ಮಮ್ಮ ಪಾರ್ಸೆಲ್ ಕೊಟ್ಟರು. ಸೊ ನಾನು ಇವತ್ತಿನ ದಿನ ಅಡುಗೆ ಕ್ಯಾನ್ಸಲ್ ನಮ್ಮ ಮನೇಲಿ. ಇದೇ ನಮ್ಮಮ್ಮ ನಂಗೆ ಕೊಟ್ಟಿರೋ ದೊಡ್ಡ birthday gift. So I can make so much content. ನಾನೊಂದು ರೀಲ್ಸ್ ಮಾಡಲಿಕ್ಕೆಲ್ಲ ನಂಗೆ ತುಂಬ ಟೈಮ್ ಸಿಗುತ್ತೆ. ಅಮ್ಮ ಅಪ್ಪಂದು ಬ್ಲೆಸ್ಸಿಂಗ್ಸ್ ತೊಗೊಂಡು ಮನೆಗೆ ಬಂದೆ. ವಾವ್, ಏನಕ್ಕೆ 3 ಹಾರ್ಟ್ಸು?
ಯಾಕೆ ಗೇಮ್ಸ್ ಇರುತ್ತೆ.
ಇದು ಯಾವ ಗ್ರೀನ್ ಕಲರ್ ಶರ್ಟ್ ಹಾಕಿದ್ದೀನ ನಾನು? ಹೌದಾ?
Happy birthday, baby Isha of baby of Bhagyashree.
Baby of ಭಾಗ್ಯಶ್ರೀನಾ? ಯಾರದು?
ನೀನೆ.
Isha baby of Bhagyashree. So ಈ ಕಡೆ ಇಲ್ಲಿ ನೋಡಿ ನನ್ನ ನಜಾರ. ನಾನು ಆ ಗುಬ್ಬಿ ಕೆಳಗಡೆ ಬಿದ್ದಿದ್ದು ತಿನ್ಕೊಂಡು ಆರಾಮಾಗಿ ಎಂಜಾಯ್ ಮಾಡ್ತಿದ್ದೆ. ಆ್ಯಂಡ್ ನನ್ನ ಮಗಳು ಕಾರ್ಡ್ ಕೊಟ್ಟಳು. ಸೊ ಗ್ರೀನ್ ಕಲರ್ ಡ್ರೆಸ್ ನಾನು ಇವತ್ತು ಹಾಕಿದ್ದೀನಲ್ಲ, ಗ್ರೀನ್ ಕಲರ್ ಶರ್ಟ್. ಸೊ ಅವಳು ಹೋಗ್ತಾ ನೋಡಿದ್ಲು, ಅದನ್ನೇ ಇಮೇಜ್ನ ಡ್ರಾಯಿಂಗ್ ಮಾಡಿ ಕೊಟ್ಟಿದ್ದಾಳೆ. ಆ್ಯಂಡ್ ವಿತ್ 3 ಹಾರ್ಟ್ಸ್. ಅವಳದು, ನಮ್ಮ ಮನೆಯವ್ರದ್ದು, ನಾನು 3 ಜನ 3 ಹಾರ್ಟ್ಸ್ ಹಾಕಿ ಗ್ರೀನ್ ಕಲರ್ ಶರ್ಟಲ್ಲಿ ಇಮೇಜ್ ಮಾಡಿ ಕೊಟ್ಟಿದ್ದಾಳೆ.
ಆ್ಯಂಡ್ ಈ ಸಲ ಬರ್ಡೇಗೆ ನಾನು ಗೋಲ್ಡ್ ಬ್ಯಾಂಗಲ್ಸ್ ತೊಗೋತಾ ಇದ್ದೀನಿ. ಆ್ಯಕ್ಚುಲಿ ನಂದೊಂದು ಮುರಿದೋಗಿತ್ತು ಬಳೆ, ಸೊ ಇಟ್ಟು 5 ಇಯರ್ಸ್ ಆಗಿತ್ತು ಗಾಡ್ರೇಜಲ್ಲಿ. ಅದನ್ನು ಹಾಕಿಬಿಟ್ಟು ಮೇಲೆ ಮತ್ತೆ ಒಂದು ಸ್ವಲ್ಪ ಹಾಕಿ 2 ಬ್ಯಾಂಗಲ್ಸ್ ಡೈಲಿ ಯೂಸ್ಗೆ, ಎವ್ರಿ ಡೇ ನನಗೆ ಏನೂ ಅದು ಹಾಳಾಗಬಾರ್ದು, ಆ ಥರದ್ದೊಂದು ಡಿಸೈನ್ ಮಾಡಿ ತೊಗೊಂಡಿದ್ದೀನಿ. ಡಿಸೈನ್ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಆ್ಯಂಡ್ ನಾನು ಪೂಜೆ ಮಾಡೋಂಗಿಲ್ಲ, ಸೊ ನನ್ನ ಮಗಳೇ ಅದಕ್ಕೆ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿಸಿ ಎಲ್ಲರಿಗೂ ಅದನ್ನು ತೋರಿಸ್ಬಿಟ್ಟು ನನಗೆ ಕೊಡ್ತಾ ಇರೋದು. ಸೊ ಈ ವರ್ಷದ ಬರ್ಡೇ ಗಿಫ್ಟು ನನ್ನ ಹಸ್ಬೆಂಡ್ ಕಡೆಯಿಂದ ಗೋಲ್ಡ್ ಬ್ಯಾಂಗಲ್ಸ್ ಡೈಲಿ ಯೂಸಿಗೆ. ಇದು ಈ ಥರ ನಾನು ಪ್ಲೇನ್ ಏನೋ ಅದು ಡೈಲಿ ಯೂಸ್ ಮಾಡಿ ಎಷ್ಟು ಮನೆ ಕೆಲಸ ಮಾಡಿದರೂ, ಎಷ್ಟು ನಾನು ಉಜ್ಜಿ ತಿಕ್ಕಿ ಪಾತ್ರೆ ಎಲ್ಲ ತಿಕ್ಕಿ ಅಥವಾ ನೆಲ ಒರೆಸಿದ್ರು ಸಹಿತ ಏನೂ ಹಾಳಾಗಬಾರ್ದು, ಆ ಥರ ಗಟ್ಟಿ ಬ್ಯಾಂಗಲ್ನ ಮಾಡಿಸ್ಕೊಂಡಿದ್ದೀನಿ. ಈ ಸಲ ಡಿಸೈನು ನೋಡ್ಬೋದು, ಕಾಣಿಸ್ತಿದೆ, ಪೈಪ್ ಡಿಸೈನ್ ಅಂತ ಹೇಳ್ತಾರೆ ಇದಕ್ಕೆ. ಒಂದು ಬಳೆ ನನ್ನ ಗಂಡ, ಒಂದು ಬಳೆ ನನ್ನ ಮಗಳ ಕೈಯಲ್ಲಿ ಹಾಕಿಸ್ಕೊಂಡೆ. ಸೊ ಅವರೇ ನನ್ನ ಪ್ರಪಂಚ. ಸೊ ಅವ್ರು ಡೈಲಿ ಅವ್ರ ಬ್ಲೆಸ್ಸಿಂಗಿಂದ ಹಾಕ್ಕೊಂಡು ಹೋಗ್ಬೋದು ಅಂತ. ಆ್ಯಂಡ್ ನಾನು ಒಂದು ರೀತೀಲಿ ಎಕ್ಸೈಟ್ಮೆಂಟ್ಲಿದ್ದರೆ ನನ್ನ ಗಂಡ ಫುಲ್ಲು ಎಕ್ಸೈಟ್ಮೆಂಟ್ಲಿದ್ದಾರೆ. ಅವ್ರಿಗೇನೋ ಪಾರ್ಸಲ್ ಬಂದಿದೆ ಒಂದು ಗಿಫ್ಟು, ಅವರೇ ಪರ್ಚೇಸ್ ಮಾಡಿರೋದು. It is not a collaboration or promotion. ಅವರಿಗೆ ಇತ್ತೀಚೆಗೆ ಡಯಟಲ್ಲಿರೋದ್ರಿಂದ ಪ್ರೋಟೀನ್ ಪೌಡ್ರ್ ತೊಗೊಳಕ್ಕೆ ಈ ಸಲ ಫಸ್ಟ್ ಟೈಮು ಅವರು ತುಂಬಾ ಒಂದು ಒಳ್ಳೆ ಬ್ರ್ಯಾಂಡ್, ಇಂಡಿಯನ್ ಬ್ರ್ಯಾಂಡ್ ವೇ ಪ್ರೋಟೀನ್ ಅಂತ ತರಿಸ್ಕೊಂಡಿದ್ರು. ಸೊ ಕಂಪ್ಲೀಟ್ಲಿ ಅದು ನೋ ಕೆಮಿಕಲ್ ಯೂಸ್ ಅಂತೆ, no pesticides, very clean protein ಅಂತ ಇದೆ. ಕ್ಲೀನ್ ಪ್ರೋಟೀನ್ ಅಂತಲೇ ಅದರ ಹೆಸರು. ಸೊ ತುಂಬ ಚೆನ್ನಾಗಿದೆ ಅದರದ್ದು ಪ್ಯಾಕೇಜಿಂಗು ಎಲ್ಲ ಅಂತ ತುಂಬ ಖುಷಿಯಾಗಿ ನೋಡ್ತಾರೆ. ಈವನ್ ಸ್ಟೀಲ್ ಸ್ಪೂನ್ ಕೊಟ್ಟಿದ್ದಾರೆ. ಎವ್ರಿ ಟೈಮ್ ಬೇರೆ ಪ್ರೋಟೀನಲ್ಲೆಲ್ಲ ಪ್ಲಾಸ್ಟಿಕ್ ಅಂದರೆ ಇದಕ್ಕೆ ಸ್ಟೀಲಿನ ಸ್ಪೂನ್ ಬಂದಿತ್ತು. ಸೊ ಆ ಬಾಕ್ಸು ಅವ್ರದ್ದು ಆ ಪೂರ್ತಿ ಪ್ಯಾಕೇಜ್ ಅವ್ರಿಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ತುಂಬಾ ಚೆನ್ನಾಗಿದೆ, ಇಂಡಿಯನ್ ಕಂಪ್ನಿ ಇಷ್ಟು ಚೆನ್ನಾಗಿ ಒಳ್ಳೆ ಪ್ರೋಟೀನ್ ಕೊಟ್ಟಿದೆ ಅಂತ ಹೇಳ್ಕೊಂಡು, ಕ್ಲೀನ್ ಅಂತ, ಕ್ಲೀನ್ ವೇ ಪ್ರೋಟೀನ್ ಅಂತ ಹೇಳ್ಕೊಂಡು ಇದನ್ನು ಅವರು ಸ್ವಲ್ಪ ಜಿಮ್ಮಿಗೆಲ್ಲ ಹೋಗೋದ್ರಿಂದ ಪ್ರೋಟೀನ್ ಅವಶ್ಯಕತೆ ಇದೆ ಅಂತ ತಗೋತಾರೆ. ಒನ್ ಟೈಮ್ ಯಾವಾಗಲೂ ಯಾವಾಗಾರು ಡೈಲಿ ಒನ್ ಟೈಮ್ ಅಥವಾ 2 ಡೇಸ್ ಒನ್ಸ್ಲಿ ಒನ್ ಟೈಮ್ ತೊಗೋತಾರೆ. Sprinkle water to see the ingredients ಅಂತ ಇತ್ತು. ಸೊ ಆ ಕಾರ್ಡಲ್ಲಿ ವಾಟರ್ ಹಾಕಿ ಅವ್ರು ನೋಡ್ತಿದ್ದಾರೆ ಏನು ಬರ್ದಿದ್ದಾರೆ ಅಂತ. ಸೊ ಅದರಲ್ಲಿ ಏನು ಬರ್ದಿದ್ದಾರೆ, no nothing hidden ingredients, it's completely clean whey protein, no other chemicals or nothing is there ಅಂತ ಬರ್ದಿದೆ. ಸೊ ಇನೋವೇಟಿವ್ ಅಂತ ಅನ್ನಿಸ್ತು ಆ ಕಂಪ್ನಿ. ಸೊ ನಮ್ಮನೆಯವ್ರಿಗೆ ಈ ಥರ ಸಣ್ಣ ಸಣ್ಣ ಸ್ಮಾಲ್ ಡೀಟೇಲ್ಸ್ ಅವ್ರು ಮಾಡಿರೋದು ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನನ್ನ ಬರ್ತಡೇಲಿ ನನಗೆ ಬೇರೆ ಗೋಲ್ಡ್ ಗಿಫ್ಟ್ ಅಂದರೆ ಇವರಿಗೆ ಇದೇ ಗೋಲ್ಡ್, ಪ್ರೋಟೀನೇ ಗೋಲ್ಡ್. ಅದರೊಳಗೆ ಅವರು ಖುಷಿಯಾಗಿದ್ದಾರೆ, ಹ್ಯಾಪಿಯಾಗಿ. ಆ್ಯಂಡ್ ಇದು ನನ್ನ ಗಿಫ್ಟು ನೋಡ್ಬೋದು, design plain completely pipe line bangle ಅಂತಾರಲ್ಲ, ಅದು ಪ್ಲೇನ್ ಡಿಸೈನ್ ಬ್ಯಾಂಗಲ್ ತೊಗೊಂಡಿದ್ದೀನಿ ಡೈಲಿ ಯೂಸಿಗೆ.
ಹಾಯ್. ಸೊ ಇದ್ರ ರೀಲ್ ಏನು ಕ್ರಿಯೇಟಿವ್ ಆಗಿ ಮಾಡಿದ್ದೀನಿ. ಆ ರೀಲು ನನ್ನ ಇನ್ಸ್ಟಾಗ್ರಾಮಲ್ಲಿ ಇರುತ್ತೆ, ಹೋಗಿ ನೋಡ್ಬೇಕಿಲ್ಲ, ಶಾರ್ಟ್ಸಲ್ಲೂ ಹಾಕಿರ್ತೀನಿ, ಹೋಗಿ ನೋಡಿ. ಸೊ ಈ ಡ್ರೆಸ್ಸಲ್ಲಿ ಒಂದು ರೆಡಿಯಾಗಿ ಮಾಡಿಕೊಂಡು ಆಮೇಲೆ 34th ready ಆಗಲಿಕ್ಕೋಸ್ಕರ ಒಂದು ಸ್ಯಾರಿ ಉಟ್ಕೊಬರಕ್ಕೆ ಹೋಗ್ತಾ ಇದ್ದೀನಿ.
ಈ ಸಲ ನನ್ನ ಬರ್ಡೇ ಸ್ಪೆಷಲು ಒಂದು ಡಿಫ್ರೆಂಟಾಗಿ ಕಾಮಿಡಿ ರೀಲ್ ಮಾಡಿದ್ದೀನಿ, ಬರ್ಡೇ ಮೇಲೇ 24 ಇಯರ್ಸ್ ಅಂತ ಹೇಳಿಕೊಂಡು. ಸೊ ನೋಡಿ,
ಇದು ನನ್ನ ಮಗಳದು ಕನ್ನಡಕ, ನಂದಲ್ಲ, ನನ್ನ ಮಗಳು ಕನ್ನಡಕ. ಸೊ ಅದನ್ನು ಹಾಕ್ಕೊಂಡು 24 ಥರ ರೆಡಿ ಆಗಿದ್ದೀನಿ.
So next transition real one, ಅಂದರೆ ಇತ್ತೀಚೆಗೆ ನಾನು ಹೇಗೆ ಕಾಣಿಸ್ತೀನಿ ಅದೇ ಟ್ರಾನ್ಸಿಷನ್ ಇದು. ಸೊ ಇದು ನಾನು ಲಾಸ್ಟ್ ಟೈಮ್ ಒಂದು ಲಕ್ಷ್ಮೀ ಸಿಲ್ಕ್ ಹೌಸಲ್ಲಿ ಈ ಸ್ಯಾರಿ ತೊಗೊಂಡಿದ್ದೆ. So semi crepe silk sari. So ಇದು ನನ್ನ ಲುಕ್ಕು, ಆ್ಯಕ್ಚುಲ್ ಏಜ್ ಲುಕ್ಕು. ಹೌದು, 34 ಅಲ್ವಾ, 34 ಥರ ಕಾಣಿಸ್ಬೇಕಲ್ಲ, ಅದಕ್ಕಾದರೂ ಈ ಥರ ರೆಡಿ ಆಗಿರ್ತೀನಿ ಇತ್ತೀಚೆಗೆ. This is how I get ready in a simple way. ಜಾಸ್ತಿ ಏನು ಹಾಕ್ಕೊಳಲ್ಲ, ಆರ್ನಮೆಂಟ್ಸ್ ಹಾಕ್ಕೊಳೋದಿಲ್ಲ, ಸಿಂಪಲ್ಲಾಗಿ ನಾನು ಪ್ಲೇಟ್ಸ್ನಾನು ಸಹಿತ ಹಾಕಲ್ಲ, ಅದಕ್ಕೂ ನಂಗೆ ಲೇಸಿನೆಸ್ಸು, ಹಾಗಾಗಿ ಸಿಂಗಲ್ ಪ್ಲೇಟ್ ಸ್ಯಾರಿನ ಉಟ್ಕೊತೀನಿ. ಸೊ ನೆಕ್ಸ್ಟ್ ಇದಾದಮೇಲೆ ಕೇಕ್ ಕಟ್ ಮಾಡಿದ್ವಿ. ಕೇಕ್ ತಂದು ಅಲ್ಲೊಂದು ಸ್ವಲ್ಪ ಕ್ರಿಯೇಟಿವ್ ಆಗಿ ವಿಡಿಯೋ ಮಾಡಿ ಆಮೇಲೆ ಕೇಕ್ ಕಟ್ ಮಾಡಿರೋದು. ಕೇಕ್ನ ಸಾಗರದಲ್ಲಿ ಕ್ರೀಮಿ ಕ್ರಿಯೇಷನ್ಸಲ್ಲಿ ನಮ್ಮ ಮನೆಯವ್ರು ಆರ್ಡ್ರ್ ಮಾಡಿದರು. ಸೊ ಅದ್ರ ಮೇಲೆ ಹ್ಯಾಪಿ ಬರ್ಡೇ ವೈಫ್ ಅಂತ ಬರೆದಿದೆ. So rasmalai flavour cake. So ಹಾಗಾಗಿ ಮೇಲ್ಗಡೆ ರಸ್ಮಲಾಯಿ ಇದೆ. ನಮ್ಮ ಮನೆಯವ್ರು ವೇಟ್ ಮಾಡ್ತಾಯಿದ್ರು ಆ್ಯಕ್ಚುಲಾಗಿ, ಯಾವಾಗ ಕೇಕ್ ಕಟ್ ಆಗುತ್ತೆ, ನಾನು ರಸ್ಮಲಾಯಿ ಯಾವಾಗ ತಿನ್ನಬೇಕು ಅಂತ. Because ಅವ್ರಿಗೆ ತುಂಬ ಫೇವ್ರೆಟ್, ಸ್ವೀಟ್ಸ್ ಯಾವುದೂ ತಿನ್ನಲ್ಲ, ಬಟ್ ರಸ್ಮಲಾಯಿ ಒಂದು ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಇದು ನಮ್ಮ ಕೇಕ್ ಸೆಲೆಬ್ರೇಷನ್ ತುಂಬ ಸಿಂಪಲ್ಲಾಗೇ ಮಾಡಿದ್ವಿ. ಏನೂ ಅರೇಂಜ್ಮೆಂಟು ಡೆಕೋರೇಷನ್ ಎಲ್ಲ ಇಲ್ಲ. ಇವಾಗೆಲ್ಲ ಫ್ಯಾನ್ಸಿ ಎಲ್ಲ 20ಸಲ್ಲೇ ಮುಗ್ದೋಗುತ್ತೆ. ನಮ್ಗೆ ಇವಾಗ ಆದಷ್ಟು ಕ್ಲೀನಾಗಿದ್ದು, ಅಂದರೆ ಏನು ಗಲೀಜೆಲ್ಲ ಆಗಿ ಅಲ್ಲೇನೋ ತುಂಬ ಬಲೂನ್ಸ್ ಎಲ್ಲ ಮಾಡಿದ್ರೆ ವಾಪಸ್ ನಾವೇ ತೆಗಿಬೇಕಲ್ಲ, ಅವೆಲ್ಲ ಇಷ್ಟ ಇಲ್ಲದೆ ಸಿಂಪಲ್ಲಾಗಿ ಬರ್ಡೇ ಸೆಲೆಬ್ರೇಷನ್ ಮಾಡಿದ್ವಿ. ಆ್ಯಂಡ್ ಅವ್ರಿಗೆ ತುಂಬ ವರ್ಕ್ ಇರೋದ್ರಿಂದ ಕಂಟಿನ್ಯೂಸ್ 3 ಡೇಸು ವರ್ಕ್ ಇದೆ ಅವರಿಗೆ, ನಿನ್ನೆ ಇವತ್ತು ಬರ್ಡೇ ದಿನ, ನೆಕ್ಸ್ಟ್ ನಾಳೆನೂ. ಸೊ ಹಾಗಾಗಿ ನಾವೆಲ್ಲೂ ಹೊರಗಡೆ ಔಟಿಂಗ್ ಹೋಗಿಲ್ಲ. ಮನೇಲೇ ನಾನು ಪನ್ನೀರ್ ಪಲ್ಯ ಮತ್ತು ಪೂರಿ ಮಾಡಿದೆ. ಇಷ್ಟೆಲ್ಲ ಮಾಡಿ ಎಲ್ಲರಿಗೂ thank you thank you ಹೇಳೋದ್ರೊಳಗೆ ರಾತ್ರಿ ಎಲ್ಲ ಆಗೋಯಿತು. ಇನ್ನು ನೆಕ್ಸ್ಟ್ ಡೇ ಅಂದರೆ ವೆಡ್ನೆಸ್ಡೇ, ಇದು ಇವತ್ತಿನ ದಿನ, ಬುಧವಾರ ದಿನ ಗಿಡ ತಂದರೆ ಒಳ್ಳೆಯದು ಅಂತ ನಾನು ಎವ್ರಿ ಇಯರ್, ಅಂದರೆ ಹೋದ ವರ್ಷವೂ ನನ್ನ ಬರ್ಡೇ ಗಿಡಗಳನ್ನೇ ತೊಗೊಂಬಂದಿದ್ದೆ ನಮ್ಮ ಮನೇಲಿ. ಸೊ ಹಾಗಾಗಿ ಅಷ್ಟೊಂದು ಗಿಡ ಇದೆ. ಸೊ ಈ ವರ್ಷವೂ ಗಿಡ ತರೋಕ್ಕೆ ಅಂತ ಶಾಪಿಂಗಿಗೆ ಹೋಗ್ತಾ ಇದ್ದೀವಿ. ಆಲ್ರೆಡಿ ಮನೆಗೆ ಸ್ವಲ್ಪ ಗಾರ್ಡನರ್ ಅಂದರೆ ಕ್ಲೀನ್ ಮಾಡೋರು ಬಂದಿದ್ದಾರೆ, ಅವರು ಹೊರಗಡೆ ಕ್ಲೀನ್ ಮಾಡ್ತಿದ್ದಾರೆ, ಅವ್ರನ್ನ ಅಲ್ಲೇ ಬಿಟ್ಟು ಬರ್ಡೇ ನನ್ನ ಮೆಮೊರೀಸಿಗೆ, ನನ್ನ ಲೈಫಲ್ಲಿ ನಾನು ಹೋದ ಸಲನೂ ಹಾಗೆ ಮಾಡಿದ್ದೆ, ನನ್ನ ಮೆಮೊರೀಸಿಗೆ ಒಂದು ಗಿಡ ತಂದರೆ ಅದು ಎಷ್ಟು ಬೆಳೆಯುತ್ತೆ ನನಗೂ ಅಷ್ಟೇ ಗ್ರೋ ಆಗ್ತೀನಿ ಅನ್ನೋ ಒಂದು ನಂಬಿಕೆ ನನಗೆ. ಹಾಗಾಗಿ ಈ ವರ್ಷವೂ ಗಿಡ ಶಾಪಿಂಗಿಗೆ ಹೋಗ್ತಾ ಇರೋದು. ನಾನು ಗಿಡ ತರೋಕ್ಕೆ ಹೋಗ್ತಿರೋದು ನಮ್ಮ ಊರಲ್ಲಿ ಒಂದು ಸಣ್ಣ ಎಷ್ಟೋ ವರ್ಷದಿಂದನೂ ಫೇಮಸ್. ನಾನು ಚಿಕ್ಕಕ್ಕಿರ್ತಾ ಇದಕ್ಕೆ ಪಿಕ್ನಿಕ್ ಕರ್ಕೊಂಡು ಹೋಗ್ತಿದ್ರು, ಬಯೋನೆಟಿಕಲ್ ಗಾರ್ಡನ್ ಅಂತ ಹೇಳ್ಕೊಂಡು. ಸೊ HegadeFarm ಅಂತ ಹೇಳ್ಕೊಂಡು ನನ್ನ ಕ್ಲಾಸ್ಮೇಟ್ಸಿಗೆಲ್ಲ ಗೊತ್ತಿರುತ್ತೆ, ಇಲ್ಲಿ ಪಿಕ್ನಿಕ್ ಹೋಗಿದ್ದು ನೆನಪಿರುತ್ತೆ ಅವರಿಗೆಲ್ಲ. ಸೊ ಇವಾಗ ಅದು ಹೇಗಾಗಿದೆ ಅಂದರೆ, ಅಲ್ಲಿ ಇವಾಗ ಫ್ಯಾಕ್ಟ್ರಿ ಇದೆ ಸಮಥಿಂಗ್. ಆ ಫ್ಯಾಕ್ಟ್ರಿಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಟ್ಟು ಜಾಸ್ತಿ ನರ್ಸರಿ ಇಟ್ಟಿಲ್ಲ, ಬಟ್ ಆದರೂ ಒಬ್ಬರು ಮಂಜಪ್ಪ ಅನ್ನೋರು ನರ್ಸರಿ ಇಟ್ಟಿದ್ದಾರೆ. ಸೊ ನರ್ಸರಿಗೆ ನಾವು ಅಲ್ಲಿ ತುಂಬ ಗಿಡ, ಇಂಡೋರ್ ಗಿಡಗಳಾಗಿರ್ಬೋದು, ಔಟ್ಡೋರ್ ಗಿಡಗಳು, ಫ್ರೂಟ್ಸಿಂದು ಎಲ್ಲ ಇದೆ. ಸೊ ಅಲ್ಲಿ ನಾವು ಹೋಗಿ ನಮಗೆ ಯಾವುದು ಬೇಕು ಅಂತ ಚೂಸ್ ಮಾಡಿ ತೊಗೊಂಬರ್ತಿದ್ದೀವಿ. ಸೊ ನೋಡ್ಬೋದು, ಇದೆಲ್ಲ ಫ್ಯಾಕ್ಟ್ರಿ, ಸ್ಟಾರ್ಟಿಂಗಲ್ಲಿ ಫ್ಯಾಕ್ಟ್ರಿ ಇದೆ ಅವ್ರದ್ದು.
ಸೊ ನೆಕ್ಸ್ಟು ಅದ್ರ ಹಿಂದ್ಗಡೆ ನರ್ಸರಿ ಇಟ್ಟಿದ್ದಾರೆ. ಸೊ ಅಷ್ಟು ಕ್ಲೀನಾಗಿ ಕಾಣಲ್ಲ, ಬಟ್ ಒಳಗಡೆ ಹೋಗಿ ತುಂಬ ದೂರ ಹೋಗ್ತೀವಿ ನೋಡಿ, ಎಷ್ಟೊಂದು ದೊಡ್ಡ ಕಾರ್ ಪಾರ್ಕ್, ಕಾರ್ ಹೋಗ್ತಾನೆ ಇದೆ. ಇಲ್ಲಿ ಬಂದೇ ಒಂದು ಅರ್ಧ ಕಿಲೋಮೀಟ್ರ್ ಇದೆ. ಸೊ ಒಳಗಡೆ ಹೋಗಿ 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 ಟರ್ನ್ ಹೊಡೆದ ಮೇಲೆ ನಿಮಗೆ ನರ್ಸರಿ ಸಿಗತ್ತೆ. ಇದಷ್ಟು ಹೆಗಡೆ ಫಾರ್ಮಿನ ಜಾಗನೇ, ಬಟ್ ಒಳಗಡೆ ಅಂತೂ ವೀವ್ ಆಗಿರ್ಬೋದು, ಆ ಒಂದು ಪ್ಲೇಸ್ ಬ್ಯೂಟಿಫುಲ್ ಆಗಿದೆ. ಯಾವುದೋ ಬೇರೆಯೇ ಲೋಕಕ್ಕೆ ಬಂದಿದ್ದೀವಿ ಅಂತ ಫೀಲ್ ಆಗುತ್ತೆ. ಮೊದಲೇ ಗಿಡ ಹುಚ್ಚು, ಸೊ ಇವೆಲ್ಲ ಗಿಡಗಳನ್ನ ನೋಡಿ ಕಣ್ ತುಂಬಿಸ್ಕೊಳೋದೇ ನಂದು ಬೆಸ್ಟ್ ಬರ್ಡೇ ಅಂತ ಹೇಳ್ಬೋದು. ಸೊ ಇದು ನೆಕ್ಸ್ಟ್ ಡೇ ಬರ್ಡೇ ಆಗಿ ನೆಕ್ಸ್ಟ್ ಡೇ ಮಾರ್ನಿಂಗ್ ಹೋಗ್ತಿರೋದು. ಅಂದರೆ ಮಂಗಳವಾರ ತರೋದು ಬೇಡ, ಬುಧವಾರ ತಂದರೆ, Budha is for green, green is for plants. So ನಾನು ಸ್ವಲ್ಪ ವಾಸ್ತು ಎಲ್ಲ ನಂಬೋದ್ರಿಂದ ಬುಧವಾರ ತರೋಣ ಗಿಡನ ಅಂತ ಹೋಗಿದ್ದು. ಸೊ ಇದು ಹೆಗಡೆ ಫಾರ್ಮು. ಇಲ್ಲಿ ಅವ್ರದ್ದು ನರ್ಸರಿ ಇದೆ ಹಿಂದ್ಗಡೆ, ಮುಂದ್ಗಡೆ ಎಲ್ಲ ಫ್ಯಾಕ್ಟ್ರಿ ಇದೆ, ಹಿಂದ್ಗಡೆ ಇಷ್ಟು ಒಳ್ಳೆ ಬ್ಯೂಟಿಫುಲ್ ಆಗಿರೋ ಪ್ಲೇಸ್, ಗೊತ್ತೇ ಆಗಲ್ಲ ಇದು ಸಾಗರದಲ್ಲಿದೆ ಅಂತ ಹೇಳ್ಕೊಂಡು ಅಷ್ಟು ಚೆನ್ನಾಗಿದೆ. ಅಲ್ಲೆಲ್ಲ ಅಡಿಕೆ ತೋಟ ಎಲ್ಲ ನೋಡ್ಬೋದು ನೀವಿಲ್ಲಿ. ಸೊ ಇದು ಒಳಗಡೆ ಫುಲ್ ಇಂಡೋರ್ ಮತ್ತು ಔಟ್ಡೋರ್ ಎಲ್ಲ ಮಿಕ್ಸ್ ಮೇಂಟೈನ್ ಇದೆ. ಇಲ್ಲ ಅಂತೋರಿಯಂ ನೋಡ್ಬೋದು ನೀವು ಗಿಡ ಎಲ್ಲ. ಸೊ ಇದು ಹೆಗಡೆ ಫಾರ್ಮಲ್ಲಿ ಗಿಡ ತಗೋತಾ ಇರೋದು. ಆ್ಯಂಡ್ ಸಿಕ್ಕಾಪಟ್ಟೆ ವೆರೈಟೀಸ್ ಇದೆ, ಎಲ್ಲದೂ ತೊಗೋಬೇಕು ತೊಗೋಬೇಕು ಅಂತ ಫೀಲ್ ಆಗುತ್ತೆ. ಸೊ ಎಲ್ಲದೂ ಇಂಡೋರ್ ಗಿಡನೇ ಅಂತೆ. ಸೊ ಮನೇಲಿ ಇಡ್ಬೋದು, ನನಗೆ ಮನೇಲಿ ನನಗೆ ಇಷ್ಟ ಅಲ್ವಾ, ಹಾಗಾಗಿ. ಸೊ ಮತ್ತು ಈಗ ನಾನು ಸ್ಪೆಷಲಾಗಿ ಇದನ್ನು ಈ ಥರದ್ದೊಂದು ತೊಗೊಂಡೆ. ಇದು ಚೆನ್ನಾಗಿ ಕಾಣಿಸ್ತಿದೆ. ಇದನ್ನು ಮನೇಲಿ ಇಂಡೋರ್ ಗಿಡ ಅಂತೆ. ಸೊ ಮನೇಲಿ ಇಟ್ಟರೆ ಒಳ್ಳೆ ಪ್ಲಾಸ್ಟಿಕ್ ಅನ್ಸೋದಿಲ್ಲ, ರಿಯಲ್ನೇ ಇಟ್ಟಿದ್ದೀವಿ ಅಂತ ಅನಿಸುತ್ತೆ. ಆ್ಯಂಡ್ ಅಲ್ಲಿ ಒಂದು ಕಡೆ ಒಳಗಡೆ ಹೋಗಿ ನಡೆದ್ರೆ ತುಂಬ ಸಾಫ್ಟ್ ಫೀಲ್ ಆಯಿತು. ನೋಡಿದ್ರೆ ಇದು ಹುಲ್ಲಿನ ಪ್ಯಾಚ್ ಅಂತೆ, ಡಿಫ್ರೆಂಟಾಗಿದೆ ಈ ಹುಲ್ಲು, ನಾರ್ಮಲ್ ಹುಲ್ಲು ಥರ ಇಲ್ಲ, ಒಳ್ಳೆ ವೆಲ್ವೆಟ್ ಥರ ಇದೆ. ಸೊ ಅದ್ರ ಮೇಲೆ ನಿಂತ್ರೂ ನಮ್ಗೆ ವೆಲ್ವೆಟ್ ಮೇಲೆ ನಿಂತಂಗೆ ಫೀಲ್ ಆಯಿತು. ಸ್ವಲ್ಪ ಪ್ಯಾಚ್ನ ತೊಗೊಂಡು ಬಂದ್ವಿ. ಮತ್ತು ಇನ್ನೊಂದು ಸ್ನೇಕ್ ಪ್ಲ್ಯಾಂಟ್, ಇದು ಏರ್ ಪ್ಯೂರಿಫೈಯರ್. ಸೊ ಅದು ಎಷ್ಟಿದ್ರೂ ಮನೇಲಿ ಎಲ್ಲ ಮೂಲೆಯಲ್ಲಿ ಇದ್ರೂ ಒಳ್ಳೆಯದು ಅಂತ ತೊಗೊಂಡೆ. ಇನ್ನು ನೆಕ್ಸ್ಟು ಕ್ರೀಪರು. ಸೊ ಕ್ರೀಪರ್ ಇದು ಚೆನ್ನಾಗಿ ಕಾಣಿಸ್ತಾ ಇತ್ತು, ಇದ್ರ ಮೇಲೆ ಕಂಬದ ಮೇಲೆ ಹೋಗಿರೋದು. ಸೊ ನಮ್ಮ ಮನೆಯಲ್ಲಿರೋ ಒಂದು ಕಾಂಪೌಂಡ್ ಅಥವಾ ಕಂಬದ ಮೇಲೆ ಹಬ್ಸ್ಬೋದು ಅಂತ ಇದನ್ನು ತೊಗೊಂಡೆ. ಇದ್ರ ಮೇಲೆ ಯೆಲ್ಲೋ ಕಲರ್ ಫ್ಲವರು ಬಿಡುತ್ತಂತೆ. ಸೊ ಅದನ್ನ ಒಂದು ತೊಗೊಂಡೆ. ನೋಡ್ಬೋದು ಆ ಹುಲ್ಲು ಎಷ್ಟು ಚೆನ್ನಾಗಿ ಸಾಫ್ಟ್ ಫೀಲ್ ಕೊಡ್ತಿದೆ ಅಂತ ಹೇಳ್ಕೊಂಡು. ಇನ್ನು ನಮ್ಮ ಹೆಣ್ಮಕ್ಳಿಗೆ ಫೇವ್ರೇಟು ಪಲಾವು, ಪಲಾವ್ ಎಲೆ ತೊಗೊಂಡೆ. ಸೊ ಇದನ್ನು ಈ ಒಗ್ಗರಣೆ ಪಲಾವಿಗೆ ಹಾಕ್ಬೇಕಾದ್ರೆ ಒಗ್ಗರಣೆಲಿ ಹಾಕಿದ್ರೆ ಒಂದು ಒಳ್ಳೆ ಪಲಾವಿನ ಅರೋಮ ಬರುತ್ತೆ. ಸೊ ಇದು ನಾನು ನನ್ನ ಮನೇಲಿ ಇರಲಿಲ್ಲ. ಸೊ ಈ ಸಲ ಇದು ನನಗೆ ತುಂಬ ಎಕ್ಸೈಟ್ಮೆಂಟ್ ಆಗಿದ್ದು, ಪಲಾವ್ ಎಲೆ ಸಿಕ್ತು ನನಗೆ ಅಂತ.
ಈ ಸಲ ತುಂಬಾ ವೆರೈಟೀಸ್ ಇದೆ ಪುಟ, ತುಂಬಾ ಹ್ಯಾಪಿನೆಸ್ ಆಗ್ತಿದೆ, ಖುಷಿ ಆಗ್ತಿದೆ.
ಸೊ ಅವ್ರು ನನಗೆ ಹೂವಿನ ಬುಕ್ಕೆ ಎಲ್ಲ ಕೊಟ್ಟು ಬರ್ಡೇ ಸೆಲೆಬ್ರೇಟ್ ಮಾಡಿಲ್ಲ, ಗಿಡನೇ ಕೊಟ್ಟು ನನಗೆ ಬರ್ಡೇ ಸೆಲೆಬ್ರೇಷನ್ ಮಾಡಿರೋದು. ಇದು ಈ ನನ್ನ ನಮ್ಮಿಬ್ಬರ ಪ್ರೇಮದ ಒಂದು ಸಂಕೇತ. ನಾವು 20s 80s ಥರ ಹೂವೆಲ್ಲ ರೋಸ್ ಎಲ್ಲ ಕೊಟ್ಟೆಲ್ಲ ಜಮಾನ ಹೋಯಿತು. ಪ್ಲ್ಯಾಂಟ್ಸ್ ಲವರ್ಗೆ ಪ್ಲ್ಯಾಂಟ್ಸ್ ಕೊಟ್ಟರೆ ಒಂದು ಖುಷಿ. ಸೊ this is my ಏನು ಸೆಲೆಬ್ರೇಷನ್ ಬರ್ಡೇ ಬುಕ್ಕೆ.
ಹೂವಿನ ಬೊಕ್ಕೆ ಅಂತಾರಲ್ಲ ಹಾಗೆ ಗಿಡದ ಬೊಕ್ಕೆ ನಂದು. ಸೊ ಈ ಬ್ಯೂಟಿಫುಲ್ ಪ್ಲೇಸಲ್ಲಿ ಇದನ್ನು ತೊಗೊಂಡು, ಇದು ನಮ್ಮ ಮನೆಯವ್ರು ನನಗೆ ಕೊಟ್ಟಿರೋ ಒಂದು ಗಿಫ್ಟ್. ಇಷ್ಟೊಂದು ಗಿಡ, ಇದೊಂದೇ ಗಿಡ ಅಲ್ಲ, ತುಂಬ ಗಿಡ ಇದೆ. ತೋರಿಸ್ತೀನಿ ಯಾವ್ಯಾವ ಗಿಡ ತೊಗೊಂಡಿದ್ದೀವಿ ಅಂತ ನೋಡ್ಬೋದು. ಇದೆಲ್ಲ ಪಿಕ್ ಮಾಡಿದ್ದೀವಿ, ಒಂದು 10-15 ವೆರೈಟೀಸ್ ಆಫ್ ಗಿಡನ ತೊಗೊಂಡು. ಇವನ್ ನನ್ನ ಫೇವ್ರೆಟ್ ಅರೇಕಾ ಪಾಮ್, ಎಲ್ಲಿ ನೋಡ್ರು ನಮ್ಮ ಮನೇಲಿ ಕಾಣಿಸುತ್ತಲ್ಲ ಅರೇಕಾ ಪಾಮು ಸಹಿತ ತೊಗೊಂಡು. ತುಂಬ ರೀಸನೇಬಲ್ ರೇಟ್ ಇದೆ. ಪ್ರತಿಯೊಂದು 50 ರುಪೀಸ್, 100 ರುಪೀಸ್, ಮ್ಯಾಕ್ಸಿಮಮ್ ಅಂದರೆ 150 ಅಷ್ಟೇ. ಅದಕ್ಕಿಂತ ಜಾಸ್ತಿ ಯಾವ್ದು ಗಿಡ ಇಲ್ಲ. Per piece 100 rupees, 150 50 rupees ಅಷ್ಟೇ ಇದೆ. ಸೊ ಅಷ್ಟೆಲ್ಲ ಗಿಡನ ತೊಗೊಂಡು ನಾವು ಹೊರಟ್ವಿ. ಈ ಪ್ಲೇಸ್ ನೀವು ಸಾಗರದವ್ರು ಏನಾರು ಆಗಿದ್ರೆ ಅಥವಾ ಹೊರಗಡೆಯಿಂದ ಯಾರಾದ್ರು ಗಿಡ ತೊಗೋಬೇಕು ಅಂದರೆ ಕಂಪ್ಲೀಟ್ ಬನ್ನಿ, ತುಂಬ ಚೆನ್ನಾಗಿದೆ. ನರ್ಸರಿ ಜೊತೆಗೆ ನಿಮ್ಗೊಂದು ಒಳ್ಳೆ ವ್ಯೂ ಸಿಗುತ್ತೆ. ಹಿಂದ್ಗಡೆ ಅಡಿಕೆ ತೋಟದ ಮಧ್ಯ ಅಲ್ಲೊಂದು ಗುಡಿಸ್ಲಿಂದ ಏನೋ ಒಂದು ಮನೆ ಕಟ್ಟಿದ್ದಾರೆ, ಅದೆಲ್ಲದ್ರ ಜೊತೆ ಚೆನ್ನಾಗಿ ಫೀಲ್ ಕೊಡುತ್ತೆ. ಸೊ ಇದಾಗಿತ್ತು ನನ್ನ ಒಂದು ಬರ್ಡೇ ಸ್ಪೆಷಲ್. ನಾನು ಪ್ರತಿ ವರ್ಷ, ಹೋದ ವರ್ಷವೂ ಬರ್ಡೇ ಗಿಡಗಳು ತೊಗೊಂಡು ನೆನಪಿಗೋಸ್ಕರ ಇಟ್ಕೊಂಡಿದ್ದೆ. ಈ ವರ್ಷವೂ ಬರ್ಡೇಗಳಿಗೆ ಕಾರ್ ತುಂಬ ಗಿಡಗಳನ್ನ ತೊಗೊಂಡಿದ್ದೀನಿ. ನನ್ನ ಬರ್ಡೇನ ಇಷ್ಟೊಂದು ಸ್ಪೆಷಲ್ ಮಾಡಿದ್ರು ನನ್ನ ಗಂಡನಿಗೆ ತುಂಬ thank you. Actually thanks to him. ಈ ವರ್ಷ ನಾನು ಪೂರ್ತಿ ಗ್ರೀನ್ ಗ್ರೀನೇ ಆಗಿದೆ. Green iPhone 17 and green outfit, birthday outfit and green plants. So even green watch. ಯಾಕೋ ಈ ವರ್ಷ ತುಂಬ ಗ್ರೀನ್ ಮೇಲೆ ಕ್ರೇಜ್ ಬಂದಿದೆ ಬುಧ. ಸೊ ಯಾ, ನೋಡೋಣ, ಬುಧ ಎನ್ಹಾನ್ಸ್ ಮಾಡ್ತಾರಂತೆ, ಬುದ್ಧಿನ ಜಾಸ್ತಿ ಕೊಡ್ತಾನಂತೆ, ನೋಡಬೇಕು. ನನ್ನ ವ್ಲಾಗಲ್ಲಿ ನನ್ನ ಒಂದು ಮಾತಿನ ಶೈಲಿ ಇನ್ನೂ ಜಾಸ್ತಿ ಚೆನ್ನಾಗಿ ಆಗಲಿ ಅಂತ ಬೇಡ್ಕೊಂಡು ಪ್ರೇ ಮಾಡಿಕೊಂಡು ಎಲ್ಲ ಗಿಡಗಳನ್ನ ತಂದ್ಕೊಂಡಿದ್ದೀನಿ. ಗಿಡಕ್ಕೆ ಎಷ್ಟು ಚೆನ್ನಾಗಿ ನೋಡ್ಕೊತೀವಿ ಅಷ್ಟು ಚೆನ್ನಾಗಿ ಇಂಟೆಲಿಜೆನ್ಸಿ ಬರುತ್ತೆ. ಸೊ I hope ನನ್ನ ವ್ಲಾಗ್ಸ್ ನಿಮಗೆಲ್ಲ ಇಷ್ಟ ಆಗುತ್ತೆ, ನನ್ನ ಮಾತಿನ ಶೈಲಿ ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಇದಾಗಿತ್ತು ನನ್ನ ಬರ್ತ್ಡೇ ವ್ಲಾಗು. ಆ್ಯಂಡ್ ಈ ಗಿಡಗಳನ್ನ ತಂದುಬಿಟ್ಟು ನೆಕ್ಸ್ಟ್ ಏನು ಮಾಡ್ತೀನಿ, ನಮ್ಮ ಎಷ್ಟು ವೆರೈಟೀಸ್ ಆಫ್ ಗಿಡಗಳಿದೆ, ಎಲ್ಲ ಗಿಡಗಳದ ನೇಮ್ಸ್ ಮತ್ತು ಅದ್ರದ್ದು ಬೆನಿಫಿಟ್ಸ್ ಪ್ರತಿಯೊಂದು ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ. ಸೊ ನನ್ನ ಚಾನಲ್ ಈಶಾ ವ್ಲಾಗ್ಸನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಸಪೋರ್ಟು ಆ್ಯಂಡ್ ನಿಮ್ಮ ಬೆಂಬಲ ನಂಗೆ ತುಂಬ ಇಂಪಾರ್ಟೆಂಟು. ಸೊ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ and wish me happy birthday. Thank you, bye.